Hello and welcome to the channel. ನಾನು ರಶ್ಮಿ. ಇಪ್ಪತ್ತೊಂದು ಜನವರಿ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ನಾವೀಗ ನಿಫ್ಟಿಯ ಚಾರ್ಟನ್ನು ನೋಡ್ತಾ ಇದ್ದೀವಿ. ನಿಫ್ಟಿಲಿ ಇನಿಷಿಯಲ್ ಒಂದು ಡೌನ್ ಮೂವ್, ನೆಕ್ಸ್ಟ್ ಒಂದು ಅಪ್ ಮೂವ್, ಅಗೇನ್ ಒಂದು ಸೆಲ್ ಆಫ್ ಅನ್ನು ನಾವು ನೋಡ್ತೀವಿ. ನಿಫ್ಟಿ ಆಲ್ಮೋಸ್ಟ್ ಫ್ಲಾಟ್ ಓಪನ್ ಆಗುತ್ತೆ. ಫ್ಲಾಟ್ ಓಪನ್ ಆದ ನಂತರ ಕಂಟಿನ್ಯೂಸ್ ಆಗಿ ಡೌನ್ ಬರುತ್ತೆ. ಈ ಇಪ್ಪತ್ತೈದು ಸಾವಿರ ಲೆವೆಲನ್ನು ಬ್ರೇಕ್ ಮಾಡುತ್ತೆ. ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು ಲೆವೆಲ್ ಹತ್ರ ಬರುತ್ತೆ. ಅಲ್ಲಿ ಸ್ವಲ್ಪ ಸಪೋರ್ಟನ್ನು ಪಡ್ಕೊಳ್ಳುತ್ತೆ, ಒಂದು ಪ್ರಾಫಿಟ್ ಬುಕ್ಕಿಂಗನ್ನು ಮಾಡುತ್ತೆ ಅಂತ ಹೇಳ್ಬೋದು. ಒಂದು ಅಪ್ ಮೂವನ್ನು ಕೊಡುತ್ತೆ. ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರದ ಮುನ್ನೂರು ಲೆವೆಲ್ಗೆ ರೀಚ್ ಆಗುತ್ತೆ. ನಿನ್ನಿನ ಅನಾಲಿಸಿಸ್ ವಿಡಿಯೋದಲ್ಲಿ ಇದನ್ನೊಂದು ರೆಸಿಸ್ಟೆನ್ಸ್ ಲೆವೆಲ್ ಆಗಿ ಮೆನ್ಷನ್ ಮಾಡಿದ್ವಿ. ಅಲ್ಲಿಂದ ನೆಕ್ಸ್ಟ್ ರಿಜೆಕ್ಷನನ್ನು ಫೇಸ್ ಮಾಡ್ಕೊಂಡು ಡೌನ್ ಬರುತ್ತೆ. ಈ ಇಪ್ಪತ್ತೈದು ಸಾವಿರದ ನೂರೈವತ್ತು ಲೆವೆಲ್ ಹತ್ರ ಬಂದು ಕ್ಲೋಸಿಂಗನ್ನು ಕೊಡ್ತು ಅಂತ ಹೇಳ್ಬೋದು. Initially sell off, next again ಒಂದು ಅಪ್ ಅಟೆಂಪ್ಟ್, ಅಗೇನ್ ಹೈಯರ್ ಲೆವೆಲಲ್ಲಿ ಸೆಲ್ಲರ್ಗಳು ಪ್ರೈಸನ್ನು ಡೌನ್ ಸೈಡ್ ಪುಷ್ ಮಾಡ್ತಾರೆ. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ನೋಡೋದಾದರೆ, ಇವತ್ತು ಮೆಟಲ್ ಸೆಕ್ಟರ್ ಮಾತ್ರ ಪಾಯಿಂಟ್ ಫೈವ್ ಪರ್ಸೆಂಟ್ ಅಪ್ ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. ಉಳಿದೆಲ್ಲ ಸೆಕ್ಟರ್ಗಳು ನೆಗೆಟಿವ್ ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಟ್ಟು ಅಂತ ಹೇಳ್ಬೋದು. Bank Nifty one percent down ಮೂವನ್ನು ಕೊಡ್ತು. P S U bank one percent down ಇತ್ತು. Financial service point nine percent, private bank point eight percent, realty point seven percent, F M C G point six percent down ಮೂವನ್ನು ಕೊಟ್ಕೊಂಡು ಕ್ಲೋಸಿಂಗನ್ನು ಕೊಡ್ತು. ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋವನ್ನು ನೋಡೋದಾದರೆ ನಿಫ್ಟಿ ಫಿಫ್ಟಿಯಲ್ಲಿ ಇಪ್ಪತ್ತೊಂದು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿದ್ದರೆ ಇಪ್ಪತ್ತೊಂಬತ್ತು ಸ್ಟಾಕ್ಗಳು ನೆಗೆಟಿವ್ ಅಲ್ಲಿದ್ದು, ನಿಫ್ಟಿ ಫೈವ್ ಹಂಡ್ರೆಡಲ್ಲಿ ನೂರ ಎಪ್ಪತ್ತ ಮೂರು ಸ್ಟಾಕ್ಗಳು ಪಾಸಿಟಿವ್ ಅಲ್ಲಿದ್ದರೆ ಮುನ್ನೂರ ಇಪ್ಪತ್ತ ನಾಲ್ಕುಗಳು ಮುನ್ನೂರ ಇಪ್ಪತ್ನಾಲ್ಕು ಸ್ಟಾಕ್ಗಳು ಮುನ್ನೂರ ಇಪ್ಪತ್ನಾಲ್ಕು ಸ್ಟಾಕ್ಗಳು ನೆಗೆಟಿವಲ್ಲಿ ಕ್ಲೋಸಿಂಗನ್ನು ಕೊಟ್ಟವು ಅಂತ ಹೇಳ್ಬೋದು. ನಾವು ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡೋದ್ರೆ ಡೈಲಿ ಚಾರ್ಟಲ್ಲಿ ಒಂದು ಡೋಜಿ ರೀತಿಯ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ವಾಲಟೈಲ್ ಮೂವನ್ನು ಕೊಡ್ತು, ಒಂದು ದೊಡ್ಡ ರೇಂಜನ್ನು ಕ್ರಿಯೇಟ್ ಮಾಡುತ್ತೆ, ಒಂದು ಇಂಡಿಸಿಷನ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಓಪನ್ ಆಗುತ್ತೆ, ಓಪನ್ ಆದಂದರೆ ಡೌನ್ ಬರುತ್ತೆ, ಲೋವರ್ ಲೆವೆಲಲ್ಲಿ ಸಪೋರ್ಟ್, ಅಗೇನ್ ಅಪ್ ಹೋಗುತ್ತೆ, ಹೈಯರ್ ಲೆವೆಲಲ್ಲಿ ರಿಜೆಕ್ಷನನ್ನು ಫೇಸ್ ಮಾಡಿದೆ. ಸೊ ಈ ಇಂಡಿಸಿಷನ್ ಕ್ಯಾಂಡಲ್ ಕ್ರಿಯೇಟ್ ಆದಂದರೆ ಏನಾಗಬೇಕಾಗತ್ತೆ, ಈ ರೇಂಜ್ ಬ್ರೇಕ್ಔಟ್ ಆಗಬೇಕಾಗತ್ತೆ. ಬ್ರೇಕ್ಔಟ್ ಆದಾಗ ಆ ಕಡೆ ಮೂವನ್ನು ನಾವು ನೋಡ್ಬೋದು. ಇನ್ ಕೇಸ್ ಈ ಹೈಯರ್ ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ ಪಾಸಿಟಿವ್ಗೆ ಟರ್ನ್ ಆಗುತ್ತೆ. ಯಾಕೆ ಇಲ್ಲಿ ಬಂದಂಥ ಸೆಲ್ಲರ್ಗಳು ಫೇಲ್ ಆಗ್ತಾರೆ, ಪ್ರೈಸ್ ಅಪ್ ಹೋಗುತ್ತೆ, ಬೈರ್ಗಳು ಕಂಟ್ರೋಲ್ ಅಂತ ಕೊಡ್ತಾರೆ. ಇನ್ ಕೇಸ್ ಈ ಲೋಕ್ಕಿಂತ ಕೆಳಗಡೆನೇ ಅಗೇನ್ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅಗೇನ್ ಒಂದು ಡೌನ್ ಮೂವನ್ನ ಕಂಟಿನ್ಯೂ ಮಾಡುತ್ತೆ ಅಂತ ಹೇಳ್ಬೋದು. So as of now lower ಲೆವೆಲಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆದ ಸಪೋರ್ಟ್ ಬಂದಿದೆ. ಬಟ್ ನೆಕ್ಸ್ಟ್ ನೋಡಬೇಕಾಗತ್ತೆ ನಾಳೆ ಯಾವ ರೀತಿ ಬುಲ್ಸ್ಗಳು ರಿಯಾಕ್ಟ್ ಮಾಡ್ತಾರೆ ಅಂತ. ಸೊ ಇದನ್ನು ಬ್ರೇಕ್ ಮಾಡ್ತು ಅಂತ ಹೇಳಿದ್ರೆ ನೆಗೆಟಿವ್ ಆಗುತ್ತೆ. ಮೇ ಬಿ ಒಂದು ರಿಟ್ರೇಸ್ಮೆಂಟನ್ನು ಕೊಡ್ಬೋದು. ನೆಕ್ಸ್ಟ್ ಅಗೇನ್ ಈ ಝೋನ್ ನಮ್ಮ ಇಪ್ಪತ್ತೈದು ಸಾವಿರದ ಆರುನೂರು ಏಳ್ನೂರು ಝೋನ್ ಏನಾಗುತ್ತೆ, ಅದು ನೆಕ್ಸ್ಟ್ ಸ್ಟ್ರಾಂಗ್ ಇರುವಂಥ ರೆಸಿಸ್ಟೆನ್ಸ್ ಝೋನ್ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಬಜೆಟ್ ಇರೋದ್ರಿಂದ ಸೊ ಅಲ್ಲಿವರೆಗೂ ಒಂದಷ್ಟು ವಾಲಟಿಲಿಟಿಯನ್ನು ಕ್ರಿಯೇಟ್ ಮಾಡ್ತಾ ಇರ್ಬೋದು. ಫೆಬ್ರವರಿ ಒಂದಕ್ಕೆ ಬಜೆಟ್ ಇರೋದ್ರಿಂದ ಸೊ ಅಲ್ಲಿವರೆಗೂ ಒಂದಷ್ಟು ವಾಲಟಿಲಿಟಿ ಇರ್ಬೋದು. ಇಮಿಡಿಯೇಟ್ಲಿ ನಾಳೆ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾವು ನೋಡಿದ್ರೆ ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡೋದ್ರೆ ಕ್ಲಿಯರ್ ಆಗಿ ವಿಸಿಬಲ್ ಆಗುತ್ತೆ. ಇಲ್ಲಿ ಈ ಇಪ್ಪತ್ತೈದು ಸಾವಿರದ ಮುನ್ನೂರು ಝೋನ್ ನಾಳೆಗೆ ರೆಸಿಸ್ಟೆನ್ಸ್ ಆದ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗುತ್ತೆ. ಇವತ್ತು ಆಲ್ಮೋಸ್ಟ್ ಇದೇ ಝೋನಲ್ಲಿ ಓಪನ್ ಆಗುತ್ತೆ, ರಿಜೆಕ್ಟ್ ಆಗುತ್ತೆ, ಡೌನ್ ಬರುತ್ತೆ, ಅಗೇನ್ ಅಪ್ ಹೋಗುತ್ತೆ, ರಿಜೆಕ್ಟ್ ಆಗಿ ಡೌನ್ ಬಂದಿದೆ. ನಾಳೆ ಫ್ಲಾಟ್ ಓಪನ್ ಆಗಿ ಒಂದು ಅಪ್ಪನ್ನು ಕೊಟ್ಟು ಈ ಝೋನ್ಗಿಂತ ಮೇಲೆ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅದು ಪಾಸಿಟಿವ್ ಆಗುತ್ತೆ. ಇಪ್ಪತ್ತೈದು ಮುನ್ನೂರಕ್ಕಿಂತ ಮೇಲೆ ಹೋಯಿತು ಅಂತ ಹೇಳಿದ್ರೆ ಇಪ್ಪತ್ತೈದು ನಾನ್ನೂರು ನಾನ್ನೂರೈವತ್ತು ನಮ್ಮ ನೆಕ್ಸ್ಟ್ ಝೋನ್ ಆಗುತ್ತೆ. ಲೋವರ್ ಲೆವೆಲಲ್ಲಿ ಈ ಇವತ್ತಿನ ಈ ಲೋ ಏನಾಗುತ್ತೆ, ಇದು ಇಂಪಾರ್ಟೆಂಟ್ ಆಗುತ್ತೆ, ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು. ಇನ್ ಕೇಸ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರಕ್ಕಿಂತ ಕೆಳಗಡೆನೇ ನೆಕ್ಸ್ಟ್ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅದು ಹ್ಯೂಜ್ ನೆಗೆಟಿವ್ ಆಗುತ್ತೆ. ಇಪ್ಪತ್ತೈದು ಸಾವಿರ ಒಂದು ಸೈಕಲಾಜಿಕಲ್ ರೌಂಡ್ ನಂಬರ್ ಲೆವೆಲ್ ಆಗುತ್ತೆ. ಸೊ ಆ ಝೋನ್ಗಿಂತ ಕೆಳಗಡೆನೇ ಕ್ಲೋಸಿಂಗನ್ನು ಕೊಡ್ತಾ ಇತ್ತು ಅಂತ ಹೇಳಿದ್ರೆ ಅದು ನೆಗೆಟಿವ್ ಆಗುತ್ತೆ. ಸೊ ಹಾಗಾಗಿ ನಾಳೆಗೊಂದು ದೊಡ್ಡ ರೇಂಜ್ ಇದೆ. ಈ ರೇಂಜ್ನ ಮಧ್ಯೆ ಒಂದಷ್ಟು ವಾಲಟಿಲಿಟಿಯನ್ನು ಕ್ರಿಯೇಟ್ ಮಾಡ್ಬೋದು. ಪಾಸಿಟಿವ್ ಮೂವನ್ನು ಈ ಇಪ್ಪತ್ತೈದು ಸಾವಿರದ ಮುನ್ನೂರು ಝೋನ್ಗಿಂತ ಮೇಲೆ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಎಕ್ಸ್ಪೆಕ್ಟ್ ಮಾಡುವಂಥ ಸಾಧ್ಯತೆ ಇದೆ. ಓಪನ್ ಇಂಟ್ರೆಸ್ಟನ್ನು ಅಬ್ಸರ್ವ್ ಮಾಡೋದರೆ ಲೋವರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದಲ್ಲಿ ಹೈಯೆಸ್ಟ್ ಪುಟ್ಟಲ್ಲಿ ಓಪನ್ ಇಂಟ್ರೆಸ್ಟ್ ಇರುವಂಥದ್ದು. ಸೊ ಹಾಗಾಗಿ ಈ ಝೋನ್ಗಿಂತ ಕೆಳಗಡೆನೇ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅದು ನೆಗೆಟಿವ್ ಆಗುತ್ತೆ. ಹೈಯರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಐನೂರಲ್ಲಿ ಹೈಯೆಸ್ಟ್ ಕಾಲಲ್ಲಿ ರೈಟಿಂಗ್ ಇರುವಂಥದ್ದು. ಇಮಿಡಿಯೇಟ್ಲಿ ಇಪ್ಪತ್ತೈದು ಸಾವಿರದ ಇನ್ನೂರಲ್ಲಿ ಇದೆ, ಹಾಗೆ ಮುನ್ನೂರಲ್ಲಿ ಒಂದಷ್ಟು ಕಾಲ್ ರೈಟಿಂಗ್ ಇದೆ. ಸೊ ಇನ್ನೂರು ಮುನ್ನೂರು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇದ್ದಾಗ ಏನಾಗುತ್ತೆ, ಇನ್ನೂರಲ್ಲಿ ಹಾಗೆ ಮುನ್ನೂರಲ್ಲಿ ಕವರಿಂಗ್ ಬರುತ್ತೆ. ಆಗ ಮೊಮೆಂಟಮ್ ಸ್ವಲ್ಪ ಅಪ್ಸೈಡ್ ಶಿಫ್ಟ್ ಆಗುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ಝೋನನ್ನು ನಾವು ನಾಳೆಯ ಟ್ರೇಡಿಂಗ್ ಸೆಷನ್ಗೆ ವಾಚ್ ಮಾಡಬೇಕಾಗತ್ತೆ. ಹಾಗೆ ಸೆನ್ಸೆಕ್ಸ್ ಚಾರ್ಟನ್ನು ನಾವು ಅಬ್ಸರ್ವ್ ಮಾಡಿದ್ರೆ ಸೆನ್ಸೆಕ್ಸಲ್ಲಿ ಕೂಡ ಅಷ್ಟೊಂದು ಡೌನ್ ಮೂವನ್ನು ನಾವು ಇನಿಷಿಯಲಿ ನೋಡ್ತೀವಿ. ನೆಕ್ಸ್ಟ್ ಅಗೇನ್ ಒಂದು ಅಪ್ ಮೂವನ್ನು ಕೊಡುತ್ತೆ. ಸೆನ್ಸೆಕ್ಸಲ್ಲಿ ಪಾಸಿಟಿವ್ ಮೂವ್ ಬರಬೇಕು ಅಂತೇಳಿದ್ರೆ ಎಂಬತ್ತ ಎರಡು ಸಾವಿರದ ನಾನ್ನೂರು ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆಗಬೇಕಾಗತ್ತೆ. ಆಗ ನಾವು ಈ ಎಂಬತ್ತ್ಮೂರು ಸಾವಿರದ ಮುನ್ನೂರು ನಾನ್ನೂರು ಲೆವೆಲನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಇನ್ ಕೇಸ್ ಎಂಬತ್ತೆರಡು ಸಾವಿರದ ನಾನ್ನೂರು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇತ್ತು ಅಂತ ಹೇಳಿದೆ. ಅದೇ ರೀತಿ ಲೋವರ್ ಲೆವೆಲ್ಗೆ ಸೆನ್ಸೆಕ್ಸ್ಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, ಈ ಎಂಬತ್ತ ಒಂದು ಸಾವಿರದ ನೂರು ಲೆವೆಲ್ ಏನಾಗುತ್ತೆ, ನೂರರಿಂದ ಇನ್ನೂರು ಝೋನ್ ಇಂಪಾರ್ಟೆಂಟ್ ಆದ ಸಪೋರ್ಟ್ ಆಗುತ್ತೆ. ಸೊ ಅದು ಬ್ರೇಕ್ ಆಯಿತು ಅಂತ ಹೇಳಿದ್ರೆ ಅಗೇನ್ ಒಂದು ಡೌನ್ ಮೂವನ್ನು ನಾವು ಲೋವರ್ ಲೆವೆಲಲ್ಲಿ ನೋಡುವಂಥ ಸಾಧ್ಯತೆ ಇದೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.